ಹಂಪಿಗೆ ಸ್ವಾಗತ. ನನ್ನ ಹೆಸರು ಬಂದು ಶ್ರೀನಿವಾಸ್ ಅಂತೇಳಿ. ನಾನು ಇಲ್ಲಿ ಒಂದು ಲೋಕಲ್ ಗೈಡ್ ಇಲ್ಲಿ ಹಂಪಿಯಲ್ಲಿ. ಸೊ ನೀವೇನು ಬಂದಿಲ್ಲ, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಈ Hampi. ಈ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗೋದೇ ಸಾವಿರದ ಮುನ್ನೂರ ಮೂವತ್ತಾರು, ಹದಿಮೂರುನೂರ ಮೂವತ್ತಾರರಲ್ಲಿ ವಿಜಯನಗರ ಸ್ಥಾಪನೆ ಆಗುತ್ತೆ. ಎಲ್ಲರೂ ಕೇಳಿಸುತ್ತಾ? ಓಕೆ. ಸೊ ವಿಜಯನಗರ ಸಾಮ್ರಾಜ್ಯ ಹಕ್ಕರಾಯ ಮತ್ತು ಬುಕ್ಕರಾಯರಿಂದ ಈ ಸಾಮ್ರಾಜ್ಯ ಸ್ಥಾಪನೆ ಆಗತ್ತೆ. ಈಗ ವಿಜಯನಗರ ಇನ್ನೂರ ಮೂವತ್ತು ವರ್ಷ ಕಾಲ ಇಲ್ಲಿ ರಾಜ್ಯಭಾರ ಮಾಡ್ತಾರೆ. ಇಲ್ಲಿ ನಾಲ್ಕು ವಂಶದವರು ರಾಜ್ಯಭಾರ ಮಾಡ್ತಾರೆ: ಸಂಗಮ, ಸಾಳುವ, ತುಳು ಮತ್ತು ಅರಿವೀಡು. ಈ ನಾಲ್ಕು ಅಂಶದಲ್ಲಿ ಬಹಳಷ್ಟು ರಾಜರು ಬರ್ತಾರೆ. ಸೊ ಇಪ್ಪತ್ತೊಂಬತ್ತು ರಾಜಕ್ಕಿಂತ ಮೇಲೇನೆ ಬರೋದು ಆ್ಯಕ್ಚುಲಿ. ಸೊ ಮೇಜರ್ ನಾವು ಇಪ್ಪತ್ತೊಂಬತ್ತು ರಾಜರು ಅಂತೇಳಿ ಕರಿತೀವಿ. ಅದರಲ್ಲಿ ಫೇಮಸ್ ರಾಜ, ಫೇಮಸ್ ಕಿಂಗ್ ಅಂದರೆ ಕೃಷ್ಣದೇವರಾಯ. ಸೊ ಕೃಷ್ಣದೇವರಾಯನ ಅವಧಿ ಬಂದು ಹದಿನೈದುನೂರ ಒಂಬತ್ತರಿಂದ ಹದಿನೈದುನೂರ ಮೂವತ್ತು, ಇಪ್ಪತ್ತೊಂದು ವರ್ಷ ಕಾಲ ರಾಜ್ಯಭಾರ ಮಾಡ್ತಾರೆ. ಅವರ ಪೀರಿಯಡ್ನ ಗೋಲ್ಡ್ ಗೋಲ್ಡನ್ ಪೀರಿಯಡ್, ಸ್ವರ್ಣಯುಗ ಅಂತೇಳಿ ಕರಿತೀವಿ ನಾವು ಆ್ಯಕ್ಚುಲಿ. ರಾಜ ಕೃಷ್ಣದೇವರಾಯನ ತಂದೆ ಬಂದು ನರಸನಾಯಕ, ಅವರಿಂದನೇ ಸ್ಟಾರ್ಟ್ ಆಗೋದು. ಅವರ ತಂದೆಗೆ ಮೂರು ಹೆಂಡತಿಯರು: ತಿಪ್ಪಾಂಬಿಕಾ, ನಾಗಲಾಂಬಿಕಾ, ಓಬಾಂಬಿಕಾ. ರಾಜ ಕೃಷ್ಣದೇವರಾಯ ಎರಡನೇ ಹೆಂಡತಿನ ಮಗನಾಗಿರ್ತಾನೆ, ನಾಗಲಾಂಬಿಕನ ಮಗನಾಗಿರ್ತಾನೆ. ಕೃಷ್ಣದೇವರಾಯನಿಗೆ ಇಬ್ಬರು ಹೆಂಡತಿಯರು, ತಿರುಮಲಾದೇವಿ ಮತ್ತು ಚಿನ್ನಾದೇವಿ. ಚಿನ್ನಾದೇವಿ ಆ್ಯಕ್ಚುಲಿ ಡ್ಯಾನ್ಸರ್, ದೇವದಾಸಿ ಮಗಳು. ಅವ್ರ ಡ್ಯಾನ್ಸಿಂಗ್ ನೋಡಿದ್ರೆ ಇಷ್ಟಪಡ್ತಾರೆ ಕೃಷ್ಣದೇವರಾಯ. ಕೃಷ್ಣದೇವರಾಯನ ಕಾಲಕ್ಕೆ ಈ ಸಾಮ್ರಾಜ್ಯ ಎಷ್ಟು ದೊಡ್ಡದಿತ್ತಂದ್ರೆ, ಮೇಲೆ ಕೃಷ್ಣಾ ನದಿಯಿಂದ ಕೆಳಗಡೆ ಮಧುರೆವರೆಗೆ ಹಬ್ಬಿತ್ತು. ಈ ಸೈಡ್ ವೆಸ್ಟ್ is Goa ಮತ್ತು ಈಸ್ಟ್ ಒರಿಸ್ಸಾವರೆಗೆ ಹಬ್ಬಿತ್ತು. ಇಷ್ಟು ದೊಡ್ಡ ಸಾಮ್ರಾಜ್ಯವಾಗಿತ್ತು. ಆ ಸಾಮ್ರಾಜ್ಯ ರಾಜಧಾನಿ Hampi ಆಗಿತ್ತು ಆ್ಯಕ್ಚುಲಿ. ಸೊ ವಿಜಯನಗರ ಸಾಮ್ರಾಜ್ಯ ಸ್ಟಾರ್ಟಿಂಗ್ ಆಗೋದೇ ಆನೆಗುಂದಿಯಲ್ಲಿ, ಕಾಲಾಂತರ ಈ ಹಂಪಿಗೆ ಬರುತ್ತೆ ಆ್ಯಕ್ಚುಲಿ. ಸೊ ಬೇರೆ ರಾಜರ ಕಾಲಕ್ಕೆ ಆ್ಯಕ್ಚುಲಿ. ಸೊ ಇದು ಇಪ್ಪತ್ತಾರು ಕಿಲೋಮೀಟರ್ ಏರಿಯಾದಲ್ಲಿತ್ತು ಈ ಸಾಮ್ರಾಜ್ಯ. ಇಲ್ಲಿ ಏಳು ದೊಡ್ಡ ದೊಡ್ಡ ದೇವಸ್ಥಾನ ಇದು ಅವತ್ತಿನ ಕಾಲದಲ್ಲಿ. ಸೊ ಫಸ್ಟ್ ಒಂದು ವಿರೂಪಾಕ್ಷ ಟೆಂಪಲ್, ವಿರೂಪಾಕ್ಷ ಬಜಾರ್ ಅಂತೇಳಿ ಕರೀತಾರೆ. ಸೊ ಬಜಾರ್ಕಿಂತ ಮುಂಚೆ ರಥ ಬೀದಿ ಅಂತೇಳಿ ಕರಿಬೇಕು ನಾವು ಆ್ಯಕ್ಚುಲಿ. ಅವತ್ತಿನ ಕಾಲಕ್ಕೆ ರಥೋತ್ಸವ ನಡೀತಾ ಇತ್ತು. ಸೊ ಅಲ್ಲಿ ಅಲ್ಲಿ ಮುತ್ತು ರತ್ನಗಳನ್ನು ಕೆ ಜಿ ಗಟ್ಟಲೆ, ಸೇರ್ಗಟ್ಟಲೆ ವ್ಯಾಪಾರ ಮಾಡ್ತಾ ಇದ್ರು ಅಂತೇಳಿ ಸೇರನ್ನು ಬಳ್ಳ ಅಂತೇಳಿ ಕರಿತಾ ಇದ್ರು. ಇದು ನಮ್ಮ ಭಾರತ ದೇಶದ ಇತಿಹಾಸಕಾರ ಹೇಳಿರೋದಲ್ಲ. ಅವತ್ತಿನ ಕಾಲಕ್ಕೆ ಬಂದಂಥ ಪ್ರವಾಸಿ ಯಾತ್ರಿಕರು ಡೊಮೊಗೋ ಪ್ಯಾಗಸ್, ಅಬ್ದುಲ್ ರಜಾಕ್, ನಿಕೋಲೋ ಕೊಂಟಿ, ಡೊರ್ಬೋ ಬೋಸೋ, ಸಿವಿನಿಸ್ತಾನ್ ಬೇರೆ ಬೇರೆ ಕಾಲಘಟ್ಟದಲ್ಲಿ ಬೇರೆ ಬೇರೆ ಬರ್ತಾರೆ. ಅವರೆಲ್ಲ ಇಲ್ಲೆಲ್ಲ ಉಲ್ಲೇಖ ಮಾಡ್ತಾರೆ. ಅವರ ಪ್ರವಾಸ ಕಥನ ಓದಿದ ಮೇಲೆ ನಮಗೆ ಗೊತ್ತಾಗ ವಿಜಯನಗರ ಸಾಮ್ರಾಜ್ಯ ಎಷ್ಟು ದೊಡ್ಡದಿತ್ತು, ಸೊ ಇಲ್ಲೆಲ್ಲ ಏನೇನು ಮಾಡ್ತಾ ಇದ್ರು ಅದನ್ನು ಉಲ್ಲೇಖ ಮಾಡ್ತಾರೆ actually. Second one, so Krishna temple, Krishna Bazaar. So ಅಲ್ಲಿ ರಾಜ ಕೃಷ್ಣದೇವರಾಯ ಹದಿನೈದುನೂರ ಹದಿಮೂರರಲ್ಲಿ ಒರಿಸ್ಸಾದ ಮೇಲೆ ದಂಡಯಾತ್ರೆ ಮಾಡ್ತಾರೆ. ಅಲ್ಲಿಂದ ಉದಯಗಿರಿಯಿಂದ ಒಂದು ಬಾಲಕೃಷ್ಣ ಮೂರ್ತಿ ತಗೊಂಬಂದು ಆ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಅಲ್ಲಿ ಸೊ ದವಸ ಧಾನ್ಯಗಳನ್ನು ಸೊ ವ್ಯಾಪಾರ ಮಾಡ್ತಾ ಇದ್ರು ಅವತ್ತಿನ ಕಾಲದಲ್ಲಿ. ಮತ್ತು ಅಚ್ಯುತರಾಯ ಟೆಂಪಲ್, ಅಚ್ಯುತರಾಯ ಬಜಾರ್, ಅದನ್ನು ಸೂಳೆ ಬಜಾರ್ ಅಂತೇಳಿ ಕರೀತಾರೆ. ಬ್ಯಾಡ್ ವರ್ಡ್ ಹಾಕಿದ್ರೆ ತೆಗೆದು ಹಾಕಿದ್ರು ಆ್ಯಕ್ಚುಲಿ. ಅದಕ್ಕೆ ಗಣಕ ಶ್ರೀ ಬಜಾರ್ ಅಂತೇಳಿ ಕರೀತಾರೆ ಆ್ಯಕ್ಚುಲಿ. ಸೊ ದೇವದಾಸಿ ಪದ್ಧತಿ ಇತ್ತು ಅವತ್ತಿನ ಕಾಲದಲ್ಲಿ. ದೇವದಾಸಿ ಡ್ಯಾನ್ಸಿಂಗ್ ಮಾಡುವಾಗ ಅವರು ಏನನ್ನ ಮಾಡಿದ ಅಲ್ಲಿ ವ್ಯಾಪಾರ ಮಾಡ್ತಾಯಿದ್ರು. ಮತ್ತು ಹಜಾರಿ ರಾಮ ಟೆಂಪಲ್, ಪಾನ್ ಸುಪಾರಿ ಬಜಾರ್, ಪಟ್ಟಾಭಿ ರಾಮ ಟೆಂಪಲ್, ವರದ ರಾಜಮಾನ ಬಜಾರ್ ಅಂತೇಳಿ. ಈ ಕಮಲಾಪುರ ನೋಡ್ತೀರಲ್ವಾ, ಕಮಲಾಪುರ ಹತ್ರದಿಂದೇ ಬರುತ್ತೆ. ಇವತ್ತು ಸೋಮವಾರ ಸಂತೆ ಅಂತೇಳಿ ಕರೀತಾರೆ ಅಲ್ಲಿ. ಇವತ್ತು ಆ ಹಳ್ಳಿಯಲ್ಲಿ ಸೋಮವಾರ ಮಾರ್ಕೆಟ್ ಆಗುತ್ತೆ. ಸೊ ಆಜುಬಾಜು ವಿಲೇಜ್ ಪೀಪಲ್ಸ್ ಎಲ್ಲ ಬಂದು ಅಲ್ಲಿ ತರಕಾರಿ, ದವಸ ಧಾನ್ಯಗಳು ತೊಗೊಂಡು ಹೋಗ್ತಾರೆ ವಾರಕ್ಕೊಂದ್ಸತಿ ಆ್ಯಕ್ಚುಲಿ.
ಮತ್ತು ವಿಠಲ ಟೆಂಪಲ್, ವಿಠಲ ಬಜಾರ್, ಮತ್ತು ಇಲ್ಲಿ ರಥ ಬೀದಿ, ಇವೆಲ್ಲ ಇವೆಲ್ಲ ಬಹಮನಿ ಸುಲ್ತಾನ್ ಹದಿನೈದು ನೂರ ಅರವತ್ತೈದರ ತಾಳಿಕೋಟದಲ್ಲಿ ಇವೆಲ್ಲ ಹೊಡೆದಾಗತ್ತಾರೆ ಆ್ಯಕ್ಚುಲಿ. ಸೊ ಇಲ್ಲಿ ಎಲ್ಲ ಕುದುರೆಗಳನ್ನು ವ್ಯಾಪಾರ ಮಾಡ್ತಾ ಇದ್ರು ಅಂತೇಳಿ ಕರೀತಾರೆ ಆವತ್ತಿನ ಕಾಲದಲ್ಲಿ. ಸೊ ಅರೇಬಿಯನ್ ಪೀಪಲ್ಸ್ ಎಲ್ಲ ಬಂದು ಕುದುರೆಗಳನ್ನು ವ್ಯಾಪಾರ ಮಾಡಿದ್ರೆ ಮಸಾಲ ಐಟಮ್ಸ್ ಎಲ್ಲ ತಗೊಂಡು ಹೋಗ್ತಾ ಇದ್ರು ಅವತ್ತಿನ ಕಾಲ. ಬಾರ್ಟರ್ ಸಿಸ್ಟಮ್ ಅಂತ ತಿಳ್ಕೊಳ್ಳಿ, ಕೊಡೋದು ತಗೊಳ್ಳೋದು ಆ್ಯಕ್ಚುಲಿ. ಸೊ ವಿಜಯನಗರ ಕಾಲದಲ್ಲಿ ಕೃಷ್ಣದೇವರಾಯನ ಕಾಲಷ್ಟು ದೊಡ್ಡ ಸಾಮ್ರಾಜ್ಯವಾಗಿತ್ತು ಅಂತ ತಿಳಿದು ಬರುತ್ತೆ. ಸೊ ಆ್ಯಕ್ಚುಲಿ ರಾಜ ಕೃಷ್ಣದೇವರಾಯನ ಸೊ ನ್ಯಾಚುರಲ್ ಡೆತ್ ಆಗುತ್ತೆ. ಆತನ ಮಗ ಇರ್ತಾನೆ ತೆಲು ತಿರುಮಲನ. ತಿರುಮಲನ ತಮ್ಮ ದಾಯಾದಿಗಳು ಅಣ್ಣ ತಮ್ಮರು ವಿಷ ಪಾಯಸ ಹಾಕಿ ಸಾಯಿಸ್ತಾರೆ. ಅರ್ಗೆಯ ಕೊರಗಲ್ಲಿ ಕೃಷ್ಣದೇವರಾಯನ ಸಾಯ್ತಾನೆ ಹಾಸಿ ಇಟ್ಕೊಂಡು. ಸೊ ಕೃಷ್ಣದೇವರಾಯನ ತರುವಾತ ಅವನ ತಮ್ಮಂದರು ಇಲ್ಲಿ ರಾಜ್ಯಭಾರ ಮಾಡ್ತಾರೆ, ಅವ್ರು ಪವರ್ಫುಲ್ ಇರಲ್ಲ. ಅದನ್ನು ನೋಡಿ ಕೃಷ್ಣದೇವರಾಯನ ಅಳಿಯ, ಆತನ ಹೆಸರೇ ಅಳಿಯ ರಾಮರಾಯ ಅಂತ ಹೇಳಿ ಕರಿತೀವಿ. ಅರಿವೀಡು ಡೈನಾಸ್ಟಿ ಪೆನಗೊಂಡ ಆಂಧ್ರ ಪ್ರದೇಶದಿಂದ ಬಂದು ಅವರ ಸ್ವಾಧೀನಕ್ಕೆ ತಗೊಂಡು ಹೆಸರಿಗೆ ಮಾತ್ರ ಅವ್ರ ರಾಜರು ಇವರ ಅಧಿಕಾರನ ಅನುಭವಿಸ್ತಾರೆ. ಸೊ ಅವಾಗ ಅವರು ರಾಜರಾಗಿ ಮುಂದುವರಿತಾರೆ. ಸೊ ಆಗ ಒಂದು ಬ್ಯಾಟಲ್ ಆಗುತ್ತೆ, ಒಂದು ಯುದ್ಧ ಆಗುತ್ತೆ, ತಾಳಿಕೋಟೆ ಯುದ್ಧ, ರಕ್ಕಸ ತಂಗಡಿ ಕದನ. ಹದಿನೈದು ನೂರ ಅರವತ್ತೈದರಲ್ಲಿ ವಿಜಯನಗರ ಪತನ ಆಗತ್ತೆ. ಸೊ ವಿಜಯನಗರ ಪತನ ಆದಮೇಲೆ ಬಹಮನಿ ಸುಲ್ತಾನ್ ಬಂದು ಇಲ್ಲಿ ಆರು ತಿಂಗಳ ಕಾಲ ನೆಲೆನಿಲ್ಲಿಸಿ ಇಲ್ಲಿ ಸಂಪತ್ತನ್ನು ದೋಚಿ ಸೊ ಅವತ್ತಿನ ಕಾಲಕ್ಕೆ ವೈಭವವಾದ ಹಂಪಿನ ಹಾಳು ಹಂಪಿಯಾಗಿ ಮಾಡ್ತಾರೆ ಆ್ಯಕ್ಚುಲಿ. ಸೊ ಅದಾದಮೇಲೆ ಇನ್ನೂರು ವರ್ಷ ಕಾಲ ಕಾಲ ಇದು ಜಂಗಲ್ ಆಗಿತ್ತು, ಫಾರೆಸ್ಟ್ ಏರಿಯಾ ಆಗಿತ್ತು. ಬ್ರಿಟಿಷರೆಲ್ಲ ನಮ್ಮ ಭಾರತನ ಆಳುವಾಗ ಇಷ್ಟು ಬ್ಯೂಟಿಫುಲ್ ಸೊ ಎಲ್ಲ ಇದಿದೆ, ಸೊ ಎಷ್ಟು ಸುಂದರವಾಗಿ ದೇವಸ್ಥಾನಗಳು ನಿರ್ಮಾಣ ಮಾಡಿದ್ದಾರೆ ಅಂತೇಳಿ ಅವತ್ತಿನ ಕಾಲದಲ್ಲಿ ಎಲ್ಲವನ್ನ ಸೊ ಡಿಸ್ಕವರಿ ಅಂದರೆ ಗಿಡ ಗಂಟೆಗಳನ್ನ ಕಟ್ ಮಾಡಿ ಅವ್ರಿಗೆ ಸಿಕ್ಕಂಥ ಸಂಪತ್ತನ್ನು ಅವರು ಕೂಡ ತಗೊಂಡು ಹೋದರು ಅವತ್ತಿನ ಕಾಲದಲ್ಲಿ. ಸೊ ಕೆಲವೊಂದು ಮೇಂಟೈನ್ ಮಾಡಿದ್ದಾರೆ ಅವರು. ಆಮೇಲೆ ನಮಗೆ ಸ್ವತಂತ್ರ ಸಿಕ್ಕ ಮೇಲೆ ನಮ್ಮನ್ನು ಕೊಟ್ಟೋಗಿರೋದು ನಮ್ಮ ಭಾರತೀಯ ಪುರಾತತ್ವ ಇಲಾಖೆ ಇವೆಲ್ಲ ಮೇಂಟೈನ್ ಮಾಡ್ತಾ ಇದೆ. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ Hampi ಒಂದು ವರ್ಲ್ಡ್ ಹೆರಿಟೇಜ್ ಸೈಟ್, ವಿಶ್ವ ಪಾರಂಪರಿಕ ತಾಣಗಳಲ್ಲಿ ಒಂದಾಗತ್ತೆ ಆ್ಯಕ್ಚುಲಿ. ಇದು ಹಂಪಿಯ ಒಂದು ಚಿಕ್ಕದಾಗಿ ನಿಮಗೆ ಇತಿಹಾಸ ಹೇಳಿರೋದು. ಸೊ ನಾವು ಬಂದಿದ್ದು ವಿಜಯ ವಿಠಲ ದೇವಸ್ಥಾನ. ಸೊ ಈ ದೇವಸ್ಥಾನ ಬಂದು ಪ್ರೌಢದೇವರಾಯನ ಕಾಲಕ್ಕೆ ಈ ದೇವಸ್ಥಾನ ನಿರ್ಮಾಣ ಆಗತ್ತೆ. ಅವಾಗ ಚಿಕ್ಕ ದೇವಸ್ಥಾನ ಇದು, ಗರ್ಭಗೃಹ ಒಂದೇ ಇರುತ್ತೆ. ಅವರ ಅವಧಿ ಮುಗಿದೋಗುತ್ತೆ. ಆಮೇಲೆ ವಿಜಯನಗರದ ಫೇಮಸ್ ರಾಜ ಕೃಷ್ಣದೇವರಾಯ ಹದಿನೈದು ನೂರ ಹದಿಮೂರರಲ್ಲಿ ವರ್ಷದ ಮೇಲೆ ದಂಡಯಾತ್ರೆ ಮಾಡ್ತಾರಲ್ಲ, ಅಲ್ಲಿಂದ ಸಂಪತ್ತನ್ನು ತಗೊಂಡ್ಬಂದ್ಮೇಲೆ ಅದರ ವಿಜಯ ಸಂಕೇತವಾಗಿ ಈ ದೇವಸ್ಥಾನನ ಮರು ನಿರ್ಮಾಣ ಮಾಡ್ತಾರೆ. ಅದಕ್ಕೆ ಇದಕ್ಕೆ ವಿಜಯ ವಿಠಲ ದೇವಸ್ಥಾನ ಅಂತೇಳಿ ಕರೀತಾರೆ. ಈ ದೇವಸ್ಥಾನ ವಾಸ್ತು ಪ್ರಕಾರವಾಗಿ ನಿರ್ಮಾಣವಾಗಿದೆ. ವಾಸ್ತು ಪ್ರಕಾರ ನೋಡಿದ ಮೂರು ಎಂಟ್ರಿ ಗೇಟ್ ಇದೆ. ಈಗ ನಾವು ಬಂದಿಲ್ವಾ, ಅದು ಈಸ್ಟ್ ಎಂಟ್ರಿ, ಅದು ಸೌತ್ ಎಂಟ್ರಿ, ಆ ಸೈಡು ನಾರ್ತ್ ಎಂಟ್ರಿ ಇದೆ. ಸೌತ್ ಇಂಡಿಯನ್ ಟೆಂಪಲ್ ಕಂಪಲ್ಸರಿ ಮೂರು ಎಂಟ್ರಿ ಇರುತ್ತೆ, ನೀವು ನೋಡ್ಬೋದು. ಮತ್ತು ನಮ್ಮ ಮುಂಭಾಗದಲ್ಲಿ ಕಾಣುತ್ತಲ್ವಾ, ಅದು ಭಜನಾ ಮಂಟಪ. ಅದು ನಮ್ಮ ಮುಂಭಾಗದಲ್ಲಿ ಕಾಣ್ತದೆ ಭಜನಾ ಮಂಟಪ. ಸೊ ವಿಠಲನ ಪರಮ ಭಕ್ತರಾಗಿದ್ದರು ಪುರಂದರ ದಾಸರು. ನಮ್ಮ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಪಿತಾಮಹ ಅಂತೇಳಿ ಕರಿತೀವಿ. ಸೊ ನದಿಯಲ್ಲಿ ಸ್ನಾನ ಮಾಡಿ ಇಲ್ಲಿ ಭಜನೆಗಳನ್ನು ಕೀರ್ತನೆಗಳನ್ನು ಹಾಡ್ತಾ ಇದ್ರು ಅವತ್ತಿನ ಕಾಲದಲ್ಲಿ. ಎರಡನೇದು ಬಂದು ಕಲ್ಯಾಣ ಮಂಟಪ. ಸೊ ಅವತ್ತಿನ ಕಾಲದಲ್ಲಿ ವಿಠಲ ಮತ್ತು ರುಕ್ಮಿಣಿ ಹಬ್ ಉತ್ಸವ ಟೈಮಲ್ಲಿ ಉತ್ಸವ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿ ಕಲ್ಯಾಣೋತ್ಸವ ನಡೀತಾ ಇತ್ತು ಅವತ್ತಿನ ಕಾಲದಲ್ಲಿ. ಸೊ ನಿಮ್ಮ ಹಿಂಬದಿಯಲ್ಲಿ ದೂರದಲ್ಲಿ ಒಂದು ಮಂಟಪ ಕಾಣುತ್ತಲ್ವ, ಅದು ಸಭಾ ಮಂಟಪ, ಪ್ರವಚನ ಮಂಟಪ ಅಂತ ಕೂಡ ಕರೀತಾರೆ. ಅವತ್ತಿನ ಕಾಲಕ್ಕೆ ಈ ದೇವಸ್ಥಾನ ಹಬ್ಬಗಳು ನಡೆದಾಗ ಪೂರ್ವ ತಯಾರಿ, ಪ್ರಿಪ್ರೇಷನ್ ನಡೀತಾ ಇತ್ತು. ಹಾಗೆ ನಿಮ್ಮ ಮುಂಭಾಗದಲ್ಲಿ, ಈ ರಥದ ಮುಂಭಾಗದಲ್ಲಿ ಕಾಣುತ್ತಲ್ವ, ಅದು ಸಂಗೀತ ಮಂಟಪ. ಸೊ ಇದು ನಾಲ್ಕು ಮಂಟಪದಲ್ಲಿ ನಾಲ್ಕು ಕಾರ್ಯಕ್ರಮ ನಡೀತಾ ಇತ್ತು ಅವತ್ತಿನ ಕಾಲದಲ್ಲಿ. ಮತ್ತೆ ನಮಗೆ ರಥ ಕಾಣುತ್ತಲ್ವಾ, ಕಲ್ಲಿನ ರಥ ನಿಮಗೆಲ್ಲ ಚ ಕಾಣ್ತಾ ಇದೆ ಇಲ್ವಾ? Stone chariot, world famous stone chariot, stone car ಅಂತ ಕೂಡ ಕರೀತಾರೆ. ಆ ರಥ ಅವತ್ತಿನ ಕಾಲದಲ್ಲಿ, ಸೊ ವಿಜಯನಗರ ಕಾಲದಲ್ಲಿ, ಕೃಷ್ಣದೇವರಾಯನ ಕಾಲದಲ್ಲಿ ಕೆಳಗಿಂದ ಮೇಲೆವರೆಗೆ ಇಪ್ಪತ್ತಾರು ಅಡಿಯ ಕಲ್ಲಿನ ರಥ ಆಗಿತ್ತು. ಮೇಲೆ ಇಟ್ಟಂಗಿಯ ಗಾಳಿಯಿಂದ ಶಿಖರ ಇತ್ತು ಇದ್ರ ಮೇಲೆ, ಅದರ ಮೇಲೆ ಮರ ಎಲ್ಲ ಬೆಳೆದಿತ್ತು. ಹಾಗೆ ಬಿಟ್ಟರೆ ಅದರ ಬೇರುಗಳು ಒಳಗಡೆ ಹೋಗಿ ರಥ ಎಲ್ಲ ಹಾಳಾಗತ್ತಂದ್ರೆ ಸೊ ಡಿಪಾರ್ಟ್ಮೆಂಟ್ ಅವರು ಆ ರಥನ ಗೋಪುರವನ್ನು ತೆಗೆದು ಹಾಕಿದ್ದಾರೆ. ನನ್ನ ಫೋನಲ್ಲಿ ಫೋಟೋ ಇದೆ.